ಹಿಂದೂ ಫೈರ್ ಬ್ರ್ಯಾಂಡ್ ಬಸನಗೌಡ ಪಾಟೀಲ್ ಯತ್ನಾಳರ ಜನಪ್ರಿಯತೆ ಕಂಡು ಇದೀಗ ಬಿಜೆಪಿ ಹೈಕಮಾಂಡ್ ದಂಗಾಗಿದೆ. ಅಮಿತ್ ಶಾ ಮೀಟಿಂಗ್ ಮಾಡಲು ಮುಂದಾಗಿದ್ದಾರೆ. ಇದೇ Bsy Vijayendra ಅವರನ್ನ ಕರೆಸ್ಕೊಂಡು, ಆರ್ ಅಶೋಕ್ ಅವರನ್ನ ಕರೆಸ್ಕೊಂಡು ಯತ್ನಾಳ್ರವರ ಸಮ್ಮುಖದಲ್ಲಿ, ಅಂದ್ರೆ ಯತ್ನಾಳ್ರವರು ಇರೋದಿಲ್ಲ, ಆದ್ರೆ ಯತ್ನಾಳ್ರವರ ಹೆಸರು ಇರುತ್ತೆ, ಯಾಕಂದ್ರೆ ಅವ್ರ ಸಲುವಾಗಿನೇ ತಾನೇ ನಡೀತಾ ಇರುವಂತ ಮೀಟಿಂಗು. ಹಂಗಾಗಿ ಅವರ ಹೆಸರಿನಲ್ಲಿ ಒಂದು ಮೀಟಿಂಗ್ ಮಾಡ್ತಾ ಇದ್ದಾರೆ. ಕಾರಣ, ಬರೀ ಕೇವಲ ಉತ್ತರ Karnataka ದಲ್ಲಿ ತನ್ನ ಜನಪ್ರಿಯತೆ ಮತ್ತು ಹಿಂದೂ ಜನಗಳನ್ನ ಹುರಿತುಂಬಿಸುವಂತ ಕೆಲಸ ಮಾಡ್ತಿರ್ತಕ್ಕಂಥದ್ದು ಮತ್ತು ಹಿಂದೂ ಜನಗಳನ್ನ ಆಕರ್ಷಣೆ ಮಾಡ್ಕೊಳ್ತಾ ಇರುವಂತಹ ಬಸನಗೌಡ ಯತ್ನಾಳ್ ಇವತ್ತು ದಕ್ಷಿಣ ಕನ್ನಡದಲ್ಲೂ ಕೂಡ ಹೆಜ್ಜೆ ಹಾಕಿದ್ದಾರೆ. ಹೀಗಾಗಿ ಅಮಿತ್ ಶಾ ಅವರ ಮೇಲೆ ಒಂದು ಕಣ್ಣಿದೆ, ಯತ್ನಾಳ್ ಅವರ ಮೇಲೆ ಅಮಿತ್ ಶಾ ಒಂದು ಕಣ್ಣಿಟ್ಟಿದ್ದಾರೆ. ಎಷ್ಟು ಜನಪ್ರಿಯತೆಯನ್ನ ಸಂಪಾದಿಸ್ಕೊಳ್ತಿದ್ದಾರೆ, ಎಂತಹ ಎಂತಹ ನಿಟ್ಟಿನ ಹೆಜ್ಜೆಯನ್ನ ಇಡ್ತಾ ಇದ್ದಾರೆ. ಈ ರಾಜಕೀಯ ರಾಜಕಾರಣದಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಹಿಂದೂ ಪಯಾರ್ ಬ್ರ್ಯಾಂಡ್ ಅಂತ ಗುರುತಿಸಿಕೊಂಡಂತ ಈ ವಿಜಯಪುರದ king of the king man Basanagouda Patil ಯತ್ನಾಳ್ರ ಮೇಲೆ ಈಗ ಕಣ್ಣಿಟ್ಟಿರೋದು ಗೃಹ ಸಚಿವ ಅಮಿತ್ ಶಾ. ಯಾಕೆ ಕಾರಣ? ಯಾಕಂದ್ರೆ ಇವತ್ತು ಏನಾದ್ರೂ ಅಮಿತ್ ಶಾ ಅವರು ಸುಮ್ಮನೆ ಕುತ್ಕೊಂಡ್ರೆ, ಯಾಕೆ ಅಮಿತ್ ಶಾ ಅವರು ಇದನ್ನ ಬಹಳ ಯೋಚನೆ ಮಾಡ್ತಾರೆ ಅಂದ್ರೆ, ಅಮಿತ್ ಶಾ ಅವರೇ ಕಣ್ರಿ ಬಿಜೆಪಿಯ ಮುಖ್ಯಸ್ಥರು. ಅಂದ್ರೆ ಮುಖ್ಯಸ್ಥರು ಅಂದ್ರೆ ಹೆಂಗೆ, ಈ ಕಡೆ ಬಿಜೆಪಿಗೆ ಏನಾದ್ರೂ ಒಂದು ಆರಿಸ್ಕೊಂಡು ಬರಲೇಬೇಕು, ಈ ರಾಜ್ಯದಲ್ಲಿ ಸರ್ಕಾರ ತರಲೇಬೇಕು, ಈ ರಾಜ್ಯದಲ್ಲಿ ಬಿಜೆಪಿ ಇರಲೇಬೇಕು ಅಂತ ಹೇಳಿ ಡಿಸೈಡ್ ಮಾಡೋರು ಅಮಿತ್ ಶಾ ಅವರಾಗಿರ್ತಾರೆ. ಇದೆಲ್ಲ ಅಮಿತ್ ಶಾ ಅವರ ಕೈಲಿ ಇರುತ್ತೆ. ಅಮಿತ್ ಶಾ ಅವರ ತಲೆ ಓಡಿಸ್ಬೇಕು ಇದನ್ನ, ಯಾವಲ್ಲಿ ಯಾವ ಸರ್ಕಾರಗಳನ್ನು ಎತ್ತಬೇಕನ್ನೋದು. ಸೊ ಹಂಗಾಗಿ ಆ ವಿಚಾರವಾಗಿನೇ ಈಗ ಅಮಿತ್ ಶಾ ಈ ನಮ್ಮ Karnataka ರಾಜ್ಯದ ಈ ಬಸನಗೌಡ ಪಾಟೀಲ್ ಯತ್ನಾಳ್ ಏನಾದರೂ ವಿರುದ್ಧವಾಗಿ ನಿಂತ್ಕೊಂಡ್ರೆ ನಾಳೆ ಕಷ್ಟ ಅನುಭವಿಸಬೇಕಾಗ್ತದೆ ಅನ್ನುವ ನಿಟ್ಟಿನ ವಿಚಾರಗಳನ್ನು ತಿಳ್ಕೊಂಡು ಭಾರತೀಯ ಜನತಾ ಪಾರ್ಟಿಗೆ ವಾಪಸ್ ತರಲು ಮುಂದಾಗಿದ್ದಾರೆ ಇದೇ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ. ಇಷ್ಟು ಪಾಯಿಂಟ್ಸು ಇನ್ನೂ ಇದೆ, ಅವು ಏನೇನು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳಿದೆ ಅನ್ನೋದನ್ನ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ, ಕೇಳ್ತಾ ಹೋಗಿ. ಓಕೆ, ಬಸನಗೌಡ ಪಾಟೀಲ್ರನ್ನ ಬಿಜೆಪಿಗೆ ವಾಪಸ್ ಕರೆತರಲು ಹರಸಾಹಸದ ಮೀಟಿಂಗ್ಸ್ಗಳನ್ನ ಮಾಡ್ತಾ ಇದ್ದಾರೆ. ಯಾಕೆ? ಇಲ್ಲಿದೆ ನೋಡಿ, ಒಂದು ಜನಪ್ರಿಯತೆ ಜಾಸ್ತಿ ಆಗ್ತಾ ಇದೆ ಬಸನಗೌಡ ಪಾಟೀಲ್ರಿಗೆ. ಹಾಗಾಗಿ ಇವತ್ತು ಬಸನಗೌಡ ಪಾಟೀಲ್ರನ್ನ ವಾಪಸ್ ಬಿಜೆಪಿಗೆ ಕರೆತರಲು ಅಮಿತ್ ಶಾ ಮೀಟಿಂಗ್ ಮಾಡ್ತಾ ಇದ್ದಾರೆ. ಇನ್ನೊಂದು ವಿಚಾರ, ಇನ್ನೊಂದು ನೆಕ್ಸ್ಟ್ ಪಾಯಿಂಟ್ ಬರೋದು ಏನಪ್ಪಾ ಅಂದ್ರೆ, ಇದೇ ಬಸನಗೌಡ ಪಾಟೀಲ್ ಯತ್ನಾಳ್ ಧೈರ್ಯಶಾಲಿ ಮತ್ತು ರಾಜಕೀಯ ನಾಯಕರನ್ನ ಹೇಗೆ ಬೇಕಾದರೂ ಎದುರು ಹಾಕೊಂಡು ನಿಲ್ಲುವಂತಹ ಪ್ರಬಲತ್ವವನ್ನು ಹೊಂದಿದಂತಹ ಹಿಂದೂ ಫೈರ್ ಬ್ರ್ಯಾಂಡ್. ಇದು ಎರಡನೇ ಪಾಯಿಂಟು. ಮೂರನೇ ಪಾಯಿಂಟು, ಬಿಜೆಪಿಯ ವಿರೋಧ ಪಕ್ಷದ ನಾಯಕನಾಗಿ ನಿಂತ್ಕೊಂಡ್ರೆ ಅಥವಾ ಆರ್ ಅಶೋಕ್ ಅವರ ಸ್ಥಾನವನ್ನ ಏನಾದರೂ ಯತ್ನಾಳ್ ಅವರಿಗೆ ಕೊಟ್ರೆ ಇಡೀ ಎಲ್ಲಾ ಪಕ್ಷಗಳು ಮಕಾಡೆ ಮಲಗುವಂತ ಸಾಧ್ಯತೆ ಎದ್ದು ಕಾಣಿಸ್ತಾ ಇದೆ. ಇದು ಮೂರನೇ ಪಾಯಿಂಟ್. ನಾಲ್ಕನೇ ಪಾಯಿಂಟ್, Karnataka ರಾಜ್ಯದಲ್ಲಿ ಹಿಂದುತ್ವದ ಗಟ್ಟಿದಾರ ಅಂದ್ರೆ ಅದು ಯತ್ನಾಳ್ ಅನ್ನೋದು ಇಡೀ ಹಿಂದುತ್ವ ಜನಕ್ಕೀಗ ಗೊತ್ತಾಗಿದೆ. ಆ ಹಿಂದುತ್ವ ಜನ ಬಿಜೆಪಿಯನ್ನ ಕೂಡ ಬಿಡ್ತಾರೆ ಹೊರತು ಯತ್ನಾಳರನ್ನ ಬಿಟ್ಟು ಕೊಡೋದಿಲ್ಲ ಅನ್ನೋದು ಅಮಿತ್ ಶಾ ಅವರಿಗೆ ಈಗ ತಿಳಿದಿದೆ. ಇದು ನಾಲ್ಕನೇ ಪಾಯಿಂಟ್. ಇನ್ನು ಐದನೇ ಪಾಯಿಂಟ್ ಬಂದು ಅಮಿತ್ ಶಾ ಅವರಿಗೆ ಗೊತ್ತಾಗಿರುವಂತಹ ಐದನೇ ಪಾಯಿಂಟ್ ಏನು ಅಂದ್ರೆ, ಯತ್ನಾಳ್ ಮನಸ್ಸು ಮಾಡಿದ್ರೆ ಹೊಸ ಪಕ್ಷ ಕಟ್ಟಬಹುದು, ಹೊಸ ಪಕ್ಷ ಕಟ್ಟಿ ನಿಂತ್ಕೊಂಡ್ರೆ ಬಿಜೆಪಿಗೆ ಅವರು 40% ಹೊಡೆತವನ್ನ ಕೊಡ್ತಾರೆ ಅನ್ನೋದು ಅವರಿಗೆ ಕನ್ಫರ್ಮ್ ಆಗ್ತಿದೆ. ಇದುವರೆಗೂ ಯಡಿಯೂರಪ್ಪನವರು ಅಂದ್ರೆ ಯಡಿಯೂರಪ್ಪನವರು KGP ಏನೋ ಒಂದು ಮಾಡಿದ್ರು, KGP ಅಂತೇಳಿ. ಸೊ ಆವಾಗಲೂ ಕೂಡ ಯಡಿಯೂರಪ್ಪನವರಿಗೆ ಆಗ್ತಾ ಇರುವಂತಹ ಸಾಹಸ ಯತ್ನಾಳ್ರವ್ರಿಗೆ ಆಗುತ್ತೆ ಇವತ್ತು. ಯಾಕಂದ್ರೆ ಅಷ್ಟು ಜನಪ್ರಿಯತೆಯನ್ನ ಸಂಪಾದಿಸಿಕೊಂಡಿದ್ದಾರೆ ಅನ್ನೋದು ಈಗ ಅಮಿತ್ ಶಾ ಅವರಿಗೆ ಮತ್ತು ಬಿಜೆಪಿಯ ಹೈಕಮಾಂಡ್ಗೆ ಗೊತ್ತು. ಹಾಗಾಗಿನೇ ಸೊ ರಿಟರ್ನ್ ಬಿಜೆಪಿಗೆ ಹೇಗಾದ್ರೂ ಮಾಡಿ ಕರ್ಕೊಂಡು ಬರಬೇಕು. ಬಿಜೆಪಿ ಕರ್ಕೊಂಡು ಬಂದ್ರೆ ಸವಾಲಿದೆಯಲ್ಲ, Bsy ಯಡಿಯೂರಪ್ಪನವರನ್ನ, Bsy Vijayendra ಅವರನ್ನ ಭಾರತೀಯ ಜನತಾ ಪಾರ್ಟಿಯಿಂದ ಏನ್ ಮಾಡಬೇಕು? ಹೊರಗೆ ತೆಗಿಬೇಕು, ಉಚ್ಚಾಟನೆ ಮಾಡಬೇಕು ಅಂತಲ್ಲ, ಆದ್ರೆ ಮುಖ್ಯ ಸ್ಥಾನಗಳು ಕೊಡಬಾರ್ದು. ಮುಖ್ಯಮಂತ್ರಿ ಆಗಿರ್ಬಹುದು, ವಿರೋಧ ಪಕ್ಷದ ನಾಯಕ ಆಗಿರ್ಬಹುದು, ಇವೆಲ್ಲ ಕೊಡಬಾರ್ದು. ಕೊಟ್ಟರು ಕೊಡ್ಕೊಳ್ಳಿ, ನಾನ್ CM ಆಗ್ಬೇಕು. ಯಾರೋ? ಯತ್ನಾಳ್. ಇದು ಇಲ್ಲಿ ಹುಟ್ಕೊಳ್ತಾ ಇರುವಂಥದ್ದು. ಇಷ್ಟೆಲ್ಲ ಪಾಯಿಂಟ್ಸ್ಗಳನ್ನ ಇಟ್ಕೊಂಡು ಈಗ ಅಮಿತ್ ಶಾ ಪಾಯಿಂಟ್ಗಳನ್ನ ಹಾಕ್ತಾ ಮೀಟಿಂಗ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ಕಾರಣ ಇಷ್ಟೇ, ಮದ್ದೂರಲ್ಲಾಗಿರಬಹುದು, ಅವ್ರಿಗೆ ಸಿಗ್ತಾ ಇರುವಂಥ ಹೋದ ಕಡೆಯಲ್ಲೆಲ್ಲ ಗ್ರ್ಯಾಂಡ್ ಎಂಟ್ರಿ ಆಗಿರ್ಬಹುದು, ಅವ್ರಿಗೆ ಸೇರ್ತಿರ್ತಕ್ಕಂಥ ಜನಗಳ ಸಂಖ್ಯೆ ಆಗಿರಬಹುದು ಇವತ್ತು ಹೆಚ್ಚಾಗಿದೆ. ಬಿಜೆಪಿಯ ಸಮಾವೇಶಗಳಲ್ಲಿ ಸೇರುವ ಜನ ಬಸನಗೌಡ ಪಾಟೀಲರಿಗೆ ದುಪ್ಪಟ್ಟಾಗ್ತಿದೆ. ಅರ್ಥ ಆಯ್ತಾ? ಸಮಾವೇಶ, ಬಿಜೆಪಿಯ ಸಮಾವೇಶಗಳಲ್ಲಾಗಿರ್ಬಹುದು, ಬಿಜೆಪಿಯ ಕಾರ್ಯಕ್ರಮಗಳಲ್ಲಾಗಿರೋದು ಜನ ಸೇರ್ತಾರಲ್ಲ. ಈಗ ಒಂದು 10,000 ಜನ ಬಿಜೆಪಿಯ ಕಾರ್ಯಕ್ರಮದಲ್ಲಿ ಸೇರಿದ್ರೆ 30,000 ಜನ ಬರೀ ಇವರು ಎಂಟ್ರಿ ಕೊಟ್ರೆ ಸೇರ್ತಾರೆ. ಅಷ್ಟು ಜನಸಂಖ್ಯೆ ಬೆಂಬಲವನ್ನ ಮೀರಿ ಹೋಗ್ತಾ ಇದ್ದಾರೆ ಬಸನಗೌಡ ಪಾಟೀಲ್ ಯತ್ನಾಳ್. ಹಾಗಾಗಿ ಅವರನ್ನ ಭಾರತೀಯ ಜನತಾ ಪಾರ್ಟಿಗೆ ಕರ್ಕೊಂಡು ಬರಬೇಕು, ಇಲ್ಲ ಅಂದ್ರೆ ಹೊಡೆತ ಬೀಳುತ್ತೆ. ಹೊಸ ಪಕ್ಷ ಗಿಕ್ಷ ಕಟ್ಟಿಬಿಟ್ರೆ ಕಷ್ಟ ಆಗುತ್ತೆ ಸ್ವಾಮಿ 2028ರಲ್ಲಿ. ಯಾಕಂದ್ರೆ ಆ 2028ರ ಚುನಾವಣೆ ಬಹಳ ರಣಕಲ ಇದೆ. ಈ ಕಡೆ ಕಾಂಗ್ರೆಸ್ ಇದೆ, ಈ ಕಡೆ ಬಿಜೆಪಿ, ಈ ಕಡೆ ಯತ್ನಾಳ್ ಕೂಡ ಒಬ್ರು ಸೇರ್ಕೊಂಡ್ಬಿಟ್ರೆ ಕಷ್ಟ ಆಗ್ಬಿಡುತ್ತಲ್ಲ ಅವಾಗ ಪಕ್ಷ ನಿರ್ಮಾಣ ಮಾಡ್ಕೊಂಡ್ಬಿಟ್ರೆ. ಈ ರೀತಿ ವಿಚಾರಗಳನ್ನ ಮಾಡ್ತಾ ಅಮಿತ್ ಶಾ ಪ್ಲಾನ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಯಾವತ್ತಿದ್ರೂ ಗೊತ್ತು ಯತ್ನಾಳ್ ಕಾಂಗ್ರೆಸ್ ಸೇರೋದಿಲ್ಲ ಅಂತ, ಆದ್ರೆ ಹೊಸ ಪಕ್ಷ ಕಟ್ಟೋದಿಲ್ಲ ಅಂತ ಗೊತ್ತಾ? ಅಥವಾ ಅದೇನಾದ್ರೂ ಬರೆದು ಕೊಟ್ಟಿದಾರಾ?
ತುಂಬಾ ಕಷ್ಟ ಆಗುತ್ತಲ್ಲ. ಇದು ಏನಾದರೂ ಹೊಸ ಪಕ್ಷ ಕಟ್ಟಿದ್ರೆ ಲಾಭ ಯಾರಿಗಿದೆ? ಕಾಂಗ್ರೆಸ್ಗಿದೆ. ಇಬ್ಬರ ಲಾಭ, ಸಾರಿ, ಇಬ್ಬರ ಜಗಳ ಮೂರನೆಯವರಿಗೆ ಲಾಭ ಅಂತಾರಲ್ಲ, ಹಂಗೆ ಕಾಂಗ್ರೆಸ್ಗೆ ಎಲ್ಲೋ ಒಂದು ಕಡೆ ಲಾಭ ಅಷ್ಟು 100% ಆಗಲ್ಲ, ಒಂದು 20% ಹೋಗ್ಬೋದು. ಸೊ ಯತ್ನಾಳ್ರವರ ನಡೆಯನ್ನ ಗಮನಿಸಿದಾತ Amit Shah Ji ಅವರದೇ ಆದ ಮೀಟಿಂಗ್ನ ಮಾಡಿ ಇವರನ್ನ ಹೇಗಾದರೂ ಮಾಡಿ ಭಾರತೀಯ ಜನತಾ ಪಾರ್ಟಿಗೆ ಮತ್ತೆ ವಾಪಸ್ ಕರೆದುಕೊಳ್ಳುವ ರೀತಿಯಲ್ಲಿ ಮೀಟಿಂಗ್ನ ಚರ್ಚೆ ಮಾಡ್ತಾ ಇದ್ದಾರೆ. ಈ ಚರ್ಚೆಗಳಲ್ಲಿ ಬಹುತೇಕ ಯತ್ನಾಳ್ರವರನ್ನ ವಾಪಸ್ ಕರೆದುಕೊಳ್ಳುವ ರೀತಿಯ ಶೈಲಿಯ ಮೀಟಿಂಗ್ಗಳು ಆರಂಭ ಆಗಿದೆ. ಇದು ಯತ್ನಾಳ್ನ ತಾಕತ್ತನ್ನ ಹೆಚ್ಚಿಸ್ತಾ ಇದೆ. ಭಾರತೀಯ ಚಿತ್ರರಂಗ ಏನು ಈ ಸಿನಿಮಾ ಅಂತ ಬರುತ್ತಲ್ಲ, ಈ ಸಿನಿಮಾಗಳಲ್ಲಿ ನೀವು ನೋಡ್ತೀರಿ, ಯಾರಿಗೆ ಹೆಚ್ಚು, ಯಾವ ನಟನಿಗೆ ಹೆಚ್ಚು ಬೇಡಿಕೆ ಇರುತ್ತೋ ಆ ನಟನಿಗೆ ಹೆಚ್ಚು ಹೋಗಿ ನಿರ್ಮಾಪಕರು ನಿರ್ದೇಶಕರು ಹೋಗಿ ಕೂತ್ಕೊಳ್ತಾರೆ. ಯಾಕಂದ್ರೆ ಹಾಕಿದ್ದು ವಾಪಸ್ ಬರುತ್ತಲ್ಲ ಅಂತ. ಹಂಗೆ ಈ ಪಾಲಿಟಿಕ್ಸಲ್ಲೂ ಈ ಪಕ್ಷಗಳು ಹುಡುಕೋದು ಅದನ್ನೇ. ಹೆಂಗೆ ಒಬ್ಬ ಜನಪ್ರಿಯತೆ ನಾಯಕನನ್ನು ಹುಡುಕಿದ್ರೆ ಆ ನಾಯಕನಿಂದ ಮತ್ತೊಂದು 4 ಜನ ನಾಯಕರು ಆರಿಸ್ಕೊಂಡ್ಬಂದ್ರೆ ನಮ್ಮ ಪಕ್ಷಕ್ಕೆ ಒಂದು ಹೆಚ್ಚಿನ ಸಂಖ್ಯೆಯ ಬಲ ಸಿಗುತ್ತೆ ಅಂತ ಪಕ್ಷಗಳು ಹುಡುಕೋದು ಇದನ್ನ. ಸೊ ಹಂಗಾಗಿ ಬಹುತೇಕ ಯತ್ನಾಳ್ರವರನ್ನ ಮತ್ತೆ ಭಾರತೀಯ ಜನತಾ ಪಾರ್ಟಿಗೆ ಕರೆದುಕೊಳ್ಳುವಂತ ಸಾಧ್ಯತೆ ಹೆಚ್ಚಿನದಾಗಿದೆ. ಮತ್ತಷ್ಟು ರಾಜಕೀಯ ಸುದ್ದಿಗಳನ್ನು ನಿಮ್ಮ ಮುಂದೆ ಪ್ರಸ್ತಾಪ.